ಹದಿನೆಂಟನೇ ಶತಮಾನದ ಐತಿಹಾಸಿಕ ಹಿನ್ನೆಲೆ ಇರುವ ಕಿತ್ತೂರ ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿಯ ನಿಸ್ವಾರ್ಥ ಜೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ನಿನ್ನೆ ದಿವಸ ಕೊಪ್ಪಳ ತಾಲೂಕಿನ ಹಂದ್ರಾಳ ಗ್ರಾಮದಲ್ಲಿ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮದಿನವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸಿದ್ರು. ಅದೇ ರೀತಿ ವಿಶೇಷವಾಗಿ ಪಕ್ಕಾ ಹಳ್ಳಿ ಸೊಗಡಿನ ಡೊಳ್ಳು ಕುಣಿತವನ್ನ ಏರ್ಪಡಿಸಲಾಗಿತ್ತು. ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಡೊಳ್ಳು ಕುಣಿತದ ಮೂಲಕ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮದಿನವನ್ನ ಆಚರಿಸಿದ್ರು. ಅನ್ನ ಸಂತರ್ಪಣಾ ಕಾರ್ಯವನ್ನು ಕೂಡ ಮಾಡಿದ್ರು. ಒಟ್ಟಾರೆಯಾಗಿ ಈ ಕಾರ್ಯಕ್ರಮವನ್ನ ಗ್ರಾಮದ ಎಲ್ಲ ಊರಿನ ಗುರು ಹಿರಿಯರು ಹಾಗೂ ಯುವಕ ಮಿತ್ರರು, ಗ್ರಾಮದ ಮುಖಂಡರು ಸೇರಿ ತುಂಬಾ ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮದಿನವನ್ನ ಆಚರಿಸಿದ್ರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡ ಸ್ಫೂರ್ತಿ. ನಮಸ್ಕಾರ.
ವೀರ ಸಂಗೊಳ್ಳಿ ರಾಯಣ್ಣ ಜನನ ದಿವಸ ಆಗಿರೋದ್ರಿಂದ ನಮ್ಮ ಗ್ರಾಮದಲ್ಲಿ ಒಂದು ಅದ್ದೂರಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಂಗೊಳ್ಳಿ ದೇವರು ಒಂದು ಆಚರಣೆಯನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಈ ವರ್ಷ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ದಿನದ ನೆನಪಿಗಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆಯನ್ನು ಮತ್ತು ಅವನ ಶೌರ್ಯ ಕಾರ್ಯಕ್ರಮಗಳನ್ನೆಲ್ಲ ನಮ್ಮ ಹಳ್ಳಿ ಗ್ರಾಮದಲ್ಲಿ ಮಕ್ಕಳಿಗೆ ಪಠಣ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಈ ವರ್ಷ ಕೂಡ ಮಾಡ್ತಾ ಇದ್ದೀವಿ.
ಮತ್ತೇನಿಲ್ಲ ಸರ್, ಪ್ರಸಾದ ಇರ್ತದೆ, ಅನ್ನ ಸಂತರ್ಪಣೆ ಕೆಲಸ.
ನಮ್ಮ ಗ್ರಾಮ ಬೆಳಿಗ್ಗೆ ಅದು ನೆನಪಿಗಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮತ್ತು ಸ್ಕೂಲ್ ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ, ವಿಜೇತರಿಗೆ ಮತ್ತು ಬಹುಮಾನಗಳನ್ನು ಕೂಡ ಇದು ಒಂದು ಗ್ರಾಮದ ವತಿಯಿಂದ ನೀಡಲಾಗ್ತದೆ.
ಜೊತೆಗೇನೆ ಇವಾಗ ಒಂದು ಹಳ್ಳಿಯ ಸೊಗಡಾಗಿರ್ತಕ್ಕಂಥ ಒಂದು ಅಲ್ಲಿಗೆ ಬಡಿತ ಸಾರಿ ಡೊಳ್ಳು ಕುಣಿತ ಸಂಸ್ಥೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸೊಗಡಾಗಿರ್ತಕ್ಕಂಥ ಡೊಳ್ಳು ಕುಣಿತ ಒಳ್ಳೆ ಗಂಡು ಮೆಟ್ಟಿನ ಕಲೆ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಗಂಡು ಮೆಟ್ಟಿನ ಕಲೆ ಅಂದ್ರೆ ಡೊಳ್ಳು ಕುಣಿತ. ಅಂತಿಂತವ್ರು ಬಿಡಿಯಕ್ಕಾಗಲ್ಲ ಅದು, ಯಾಕಂದ್ರೆ ಎದೆ ಗುಂಡಿಗೆ ಗಂಡಿರ್ತಂತವ್ರೆ ಬಿಡಿಬೇಕು. ಹಾಗಾಗಿ ಆ ದಿನ ದಿನದಂದು ಆ ಕಲೆಯನ್ನು ಬೆಳೆಸ್ಬೇಕನ್ನೋ ಒಂದು ಇಷ್ಟ ಎಲ್ಲರನ್ನ ಹಿರಿಯರೆಲ್ಲರೂ ಕೂಡ್ಕೊಂಡು ಆ ಒಂದು ಟೀಮ್ ತರಿಸ್ಬೇಕಂತೇಳಿ ಮಾತಾಡ್ಕೊಂಡ್ರಿಂದ ಡೊಳ್ಳು ಕುಣಿತದ ಒಂದು ಕಲಾ ಕಲಾ ತಂಡವನ್ನು ನಮ್ಮ ಗ್ರಾಮಕ್ಕೆ ಬರಮಾಡ್ಕೊಂಡಿದ್ದೇವೆ.
ಜೊತೆಗೇನೆ ವೀಕ್ಷಕರೇ, ಡೊಳ್ಳು ಕುಣಿತ ಅನ್ನುವಂಥದ್ದು ಬಹಳ ಮರೆಮಾಚ್ತಾ ಇದೆ ಅಲ್ವಾ? ಹಾಗಾಗಿ ಹಳ್ಳಿಗಳಲ್ಲಿ ಈ ತರ ಒಂದು ಡೊಳ್ಳು ಕುಣಿತವನ್ನ ಮಕ್ಕಳಿಗೆ ಉಣಬಡಿಸ್ತಕ್ಕಂಥ ಕೆಲಸವನ್ನ ಹಂದ್ರಾಳ ಗ್ರಾಮದ ಎಲ್ಲ ಮುಖಂಡರು ಜೊತೆಗೇನೆ ಕಾರ್ಯಕರ್ತರು ಒಳ್ಳೆ ರೀತಿಯಲ್ಲಿ ಕೂಡ ಆ, ಬಹಳ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಹಾಗಾಗಿ ಡೊಳ್ಳು ಕುಣಿತವನ್ನು ವೀಕ್ಷಣೆ ಮಾಡ್ಲಿಕ್ಕೆ ನೂರಾರು ಭಕ್ತಾದಿಗಳು ಕೂಡ ನಿಂತ್ಕೊಂಡು ವೀಕ್ಷಣೆ ಮಾಡ್ತಾ ಇದ್ದಾರೆ. ಮತ್ತಷ್ಟು ಕೇಳ್ತಾ ಹೋಗ್ತೀನಿ, ಏನೆಲ್ಲ ಹೇಳ್ತಾರೆ ಅನ್ನುವಂಥ.
ಅಂತರ ಗ್ರಾಮ ಎಲ್ಲ ಯುವಕರು ಹಿರಿಯರು ಎಲ್ಲರೂ ಕೂಡ್ಕೊಂಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿಯನ್ನು ಮಾಡ್ತಾ ಇರ್ತೀವಿ. ವರ್ಷ ಒಂದು ಎಪ್ಪತ್ತೈದು ಕ್ವಿಂಟಲ್ ಎಪ್ಪತ್ತೈದು ಕೆ ಜಿ ಅಕ್ಕಿಯನ್ನು ಮೂರು ಕಡೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡಿದ್ವಿ.
ಮಾಡಿರಿ. ಓಕೆ,
ಎಲ್ಲ ಯುವಕರು ಚಲೋ ಇದೀವಿ. ನಮಗೆಲ್ಲ ಹಿರಿಯರು ಪ್ರೋತ್ಸಾಹ ಮಾಡ್ತಾರೆ, ಚೆನ್ನಾಗಿ ಮಾಡಿದ್ದೀವಿ. ಎಲ್ಲ ಪ್ರೋತ್ಸಾಹ ಮಾಡಿ ಸರ್, ಎಲ್ಲ ಓಕೆ ಐತೆ ಸರ್.
ಡೊಳ್ಳು ಕುಣಿತನ ತರಿಸ್ಬೇಕಂತ ಯಾಕೆ ನಿಮಗೆ ಮನಸ್ಸಲ್ಲಿ ಬಂತು?
ನಮ್ಗೆ ಖುಷಿ ಆಯ್ತು ಸರ್, ಡೊಳ್ಳನ್ನು ಬಡಿಬೇಕಂತೇಳಿ ಬೆಳಗಾವಿಯಿಂದ ಕರ್ಸಿದ್ವಿ ಸರ್.
ಹಾ ಹ್ಮ್ ಹ್ಮ್ ಎಷ್ಟು ಗಂಟೆ ಶುರು ಮಾಡಿದ್ರಿ ಕಾರ್ಯಕ್ರಮನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ?
ಬೆಳಗ್ಗೆ ಎಂಟಕ್ಕೆ ಪೂಜೆ ಮಾಡಿದ್ವಿ. ಧ್ವಜ ಆಗಿದ ನಂತರ ಪೂಜೆ ಕಾರ್ಯಕ್ರಮ ಮುಗಿದಂಗೆ ಒಂದು ಎರಡು ಗಂಟೆ ಹಾಕಿದ್ರು ಸರ್. ಮತ್ತು ಧ್ವಜಾರೋಹಣ ಕಾರ್ಯಕ್ರಮ, ಹುಡುಗರು ಡ್ಯಾನ್ಸ್ ಡ್ಯಾನ್ಸ್ ಮುಗಿಸ್ಕೊಂಡು ಒಂದು ಐದು ಗಂಟೆಲಿದ್ದ ನಾವು ಸ್ಟಾರ್ಟ್ ಮಾಡಿದ್ವಿ ಮೆರವಣಿಗೆ.
ಓಕೆ, ಎಷ್ಟು ಖುಷಿ ಇದೆ ನಿಮ್ಗೆ ಯೋಗೇಶ್ ಅವರೇ?
ನಮ್ಗೆ ಭಾಳ ಖುಷಿ ಐತೆ ಸರ್.
ಎಲ್ಲ ಮುಖಂಡರು ಒಳ್ಳೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ.
ಎಲ್ಲ ಮುಖಂಡರು ಚಲೋ ಅದಾರ, ಅಣ್ಣಾರು ಚಲೋ ಅದಾರ, ಎಲ್ಲ ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷನೂ ಕಾರ್ಯಕ್ರಮ ಚಲೋ ಆಗ್ತದೆ ಸರ್.
ಡೊಳ್ಳು ಕುಣಿತ ಇದೆ.
ನನ್ನ ಹೆಸರು ಪೃಥ್ವಿರಾಜ ದಾಸರ್ ಅಂತ. ಆ, ಈ ದಿನ ಅಂದ್ರ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಯಂತಿ ಆ ಅವರ ಜಯಂತಿ ನಿಮಿತ್ತ ಪೂಜೆ ಪುನಸ್ಕಾರ ಮತ್ತೆ ನಡೆಯುವಂತ ಪೂಜೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆದ ಕಾರಣ ಅವರು ಒಳ್ಳೆ ದೇಶ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿಯನ್ನ ಒಂದು ಸ್ಮರಿಸುತ್ತಾ ಮುಂದಿನ ಪೀಳಿಗೆಗೆ ಒಂದು ಯುವಕರು ಮತ್ತೆ ದೇಶಕ್ಕಾಗಿ ಹೋರಾಡುವಂತ ಮನಸ್ಸು ಉತ್ಸವವಾಗಿ ಇಟ್ಕೊಂಡು ಅವರು ಮುಂದೆ ಜೀವನ ಸಾಗಬೇಕು, ಒಳ್ಳೇದಾಗುತ್ತೆ ಅಂತಂದು ಹೇಳ್ತಾ.
ಜಗದ್ಗುರು ಶ್ರೀ ಫಕೀರೇಶ್ವರ ನೆನೆಸುತ್ತಾ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಯಂತಿಯನ್ನು ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಆಚರಿಸಲು ಬಂದಿದ್ದೇವೆ. ಆದರೆ ನಮ್ಮ ಪ್ರತಿ ವರ್ಷನೂ ಡೋಲನ್ನ ಮೊದಲನ್ನು ಆಚರಿಸ್ಬೇಕಂತ ಅನ್ಕೊಂಡಿದ್ವಿ. ಆದ್ರೆ ಈ ವರ್ಷ ಒಂದು ಸ್ಪೆಷಲ್ ಮಾಡ್ಬೇಕಂತ ಒಂದು ಯುವಕರೆಲ್ಲ ಮಾತಾಡ್ಕೊಂಡು ನಾವು ಇಲ್ಲಿ ಬಾಗಲಕೋಟೆಯಿಂದ ಮೆಳಗಾಟು ಮೆಳಗಾಟದಿಂದ ಯುವಕರೆಲ್ಲ ಸೇರ್ಕೊಂಡು ಬಂದು ನಾವು ಒಂದು ಫಂಕ್ಷನ್ ಮಾಡ್ಕೊಂಡು
ಎಲ್ಲಿ ಎಷ್ಟನೇ ವರ್ಷ?
ಇದು ಎರಡನೇ ವರ್ಷ ಎರಡನೇ ವರ್ಷ ಎರಡನೇ ವರ್ಷದ.
ಮತ್ತೆ ಏನೇನ್ ಮಾಡ್ತೀರಾ?
ಅದು ಅದು ಮತ್ತೆ ಇದು.